Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪ ಅಂತ ಅಂದರೆ, ಬ್ಯಾಂಕ್ FD ಬಡ್ಡಿ ದರದಲ್ಲಿ ಸ್ವಲ್ಪ ಬದಲಾವಣೆಯನ್ನು ತರಲಾಗಿದೆ. ಹಾಗಿದ್ರೆ ಯಾವ ಬ್ಯಾಂಕು ಯಾವ ಫಿಕ್ಸ್ಡ್ ಡೆಪಾಸಿಟ್ಗೆ ನೀವು ಬಡ್ಡಿ ದರವನ್ನು ಚೇಂಜ್ ಮಾಡ್ತಾ ಇದ್ದಾರೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋದಲ್ಲಿ ತಿಳಿಸೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, SBI ಮತ್ತು PNB, HDFC ಸೇರಿದಂತೆ ಪ್ರಮುಖ ಬ್ಯಾಂಕ್ಗಳಲ್ಲಿ FD ಮೇಲಿನ ಬಡ್ಡಿ ದರದಲ್ಲಿ ಪರಿಷ್ಕರಣೆ ಮಾಡಲಾಗಿದೆ. ಮೀನ್ಸ್ ಕೆಲವೊಂದು ಬ್ಯಾಂಕ್ಗಳಲ್ಲಿ ಮೀನ್ಸ್ ಫಿಕ್ಸ್ಡ್ ಡೆಪಾಸಿಟ್ ಹಾಕಿರ್ತೀರಲ್ಲ, ಅಂಥದ್ರಲ್ಲಿ ಬಡ್ಡಿ ದರದಲ್ಲಿ ಒಂದು ಸ್ವಲ್ಪ ಬದಲಾವಣೆಯನ್ನು ಮಾಡಿದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಬ್ಯಾಂಕ್ ಸ್ಥಿರ ಠೇವಣಿ ಹೂಡಿಕೆದಾರರ ನೆಚ್ಚಿನ ಆಯ್ಕೆಗಳಲ್ಲಿ ಒಂದು. ಹಾಗೆ ಸ್ಥಿರ ಠೇವಣಿ ಅಂದರೆ ಫಿಕ್ಸ್ಡ್ ಡೆಪಾಸಿಟ್, ಅದನ್ನ ನೀವು ಟರ್ಮ್ ಡೆಪಾಸಿಟ್ ಅಂತ ಕೂಡ ಕರೀತಾರೆ. ಅಂದರೆ FDಯಲ್ಲಿ ಹೂಡಿಕೆ ಮಾಡಿದರೆ ಅಪಾಯ ಕಡಿಮೆ ಇರುವ ಕಾರಣ ಬಹುತೇಕರು ಇದನ್ನು ಹೂಡಿಕೆಗೆ ಆಯ್ದುಕೊಳ್ಳುತ್ತಾರೆ. ಮೀನ್ಸ್ ಫಿಕ್ಸ್ಡ್ ಡೆಪಾಸಿಟನ್ನೇ ಜಾಸ್ತಿಯಾಗಿ ಕೆಲವರು ಚಾಯ್ಸ್ ಮಾಡೋದು, ಅಂದರೆ ಚೂಸ್ ಮಾಡೋದು ಅಂತ ತಿಳಿಸ್ತಾರೆ. ಅಂದರೆ ನಿಗದಿತ ಅವಧಿ ಅಥವಾ ಮೆಚುರಿಟಿಗೆ ತನಕ ನಿಗದಿತ ಅವಧಿಯಲ್ಲಿ ಈ ಠೇವಣಿಗೆ ಸ್ಥಿರವಾದ ಆದಾಯ ಸಿಗುತ್ತೆ. ಮೀನ್ಸ್ ನೀವು ಫಿಕ್ಸ್ಡ್ ಡೆಪಾಸಿಟ್ ಮಾಡಿದ್ರೆ ಅದರಲ್ಲಿ ಬಡ್ಡಿ ಅಂತ ಇಂತಿಷ್ಟು ಮೊತ್ತ ನಿಮಗೆ ಕೈಗೆ ಸಿಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ FD ಮೇಲಿನ ಬಡ್ಡಿ ದರ ಬ್ಯಾಂಕಿನಿಂದ ಬ್ಯಾಂಕಿಗೆ ಬದಲಾಗುತ್ತೆ. ವಿವಿಧ ಬ್ಯಾಂಕ್ಗಳು FD ಮೇಲೆ 3% 6.75% ಬಡ್ಡಿ ದರ ನೀಡಲಾಗುತ್ತೆ. ಒಂದು ವರ್ಷದ ಅವಧಿಯ FDಗೆ ಹಿರಿಯ ನಾಗರಿಕರಿಗೆ 7.25% ಬಡ್ಡಿ ದರವನ್ನು ನೀಡಲಾಗುತ್ತೆ ಅಂತ ತಿಳಿಸ್ತಿದ್ದಾರೆ. ಇನ್ನೂ ಒಂದು ಬ್ಯಾಂಕ್ ಯಾವುದಪ್ಪ ಅಂತಂದ್ರೆ ICICI bank. ಇದರಲ್ಲಿ ಬಂದ್ಬಿಟ್ಟು ಫಿಕ್ಸ್ಡ್ ಡೆಪಾಸಿಟ್ ಯೋಜನೆಗಳ ಮೇಲೆ 3% 7.5% ಬಡ್ಡಿ ದರವನ್ನು ನೀಡಲಾದರೆ ಹಿರಿಯ ನಾಗರಿಕರಿಗೆ 0.5% ಹೆಚ್ಚುವರಿ ಬಡ್ಡಿ ದರ ನೀಡಲಾಗುತ್ತೆ. ಒಂದು ವರ್ಷದ ಅವಧಿಯಲ್ಲಿ ಮೆಚೂರ್ ಆಗುವ ಎಲ್ಲ FDಗೆ 6.7% ಬಡ್ಡಿ ದರವನ್ನು ನೀಡ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಬಂದ್ಬಿಟ್ಟು ಇನ್ನೂ ಒಂದು HDFC bank. ಇದಕ್ಕೆ ಬಂದ್ಬಿಟ್ಟು ಫಿಕ್ಸ್ಡ್ ಡೆಪಾಸಿಟ್ ಮೀನ್ಸ್ ಒಂದು ವರ್ಷದ ಅವಧಿಯ FD ಮೇಲೆ ನಿಮಗೆ HDFC bank ಉತ್ತಮ ಬಡ್ಡಿ ದರ ನೀಡುತ್ತೆ. ಅಂದರೆ ಸಾಮಾನ್ಯ ಹೂಡಿಕೆದಾರರು ಒಂದು ವರ್ಷದ ಅವಧಿಯ FD ಮೇಲೆ 6.60% ಬಡ್ಡಿ ಪಡೆದರೆ ಹಿರಿಯ ನಾಗರಿಕರು 7.10% ನೀವು ಬಡ್ಡಿ ದರವನ್ನು ಪಡಿಬಹುದು ಅಂತ ತಿಳಿಸ್ತಿದ್ದಾರೆ. ಹಾಗೆ ಕಳೆದ ತಿಂಗಳು 6 ತಿಂಗಳಿಂದ RBI repo ದರದಲ್ಲಿ ಯಾವುದೇ ಬದಲಾವಣೆ ಮಾಡದೆ ಯಥಾಸ್ಥಿತಿ ಕಾಯ್ದುಕೊಂಡಿದೆ. ಹೀಗಾಗಿ ಕೆಲವು ಬ್ಯಾಂಕ್ಗಳು ಸ್ಥಿರ ಠೇವಣಿಗಳ ಮೇಲೆ ಬಡ್ಡಿ ದರದಲ್ಲಿ ಕೂಡ ಗಮನಾರ್ಹ ಬದಲಾವಣೆ ಮಾಡಿಲ್ಲ. ರೆಪೋ ದರದಲ್ಲಿ ಹೆಚ್ಚಳವಾದರೆ ಬ್ಯಾಂಕ್ FD ಬಡ್ಡಿ ದರದಲ್ಲಿ ಕೂಡ ಏರಿಯಾಗುತ್ತೆ. ಅದೇ ರೆಪೋ ದರದಲ್ಲಿ ಇಳಿಕೆಯಾದರೆ ಬ್ಯಾಂಕ್ FD ಮೇಲಿನ ಬಡ್ಡಿ ದರದಲ್ಲಿ ಇಳಿಕೆ ಮಾಡಲಾಗುತ್ತೆ. ಹೀಗಾಗಿ ಸಾಲಗಾರರಿಗೆ ರೆಪೋ ದರದಲ್ಲಿ ಏರಿಕೆಯಾದರೆ EMI ಹೆಚ್ಚಳವಾಗುವ ಮೂಲಕ ಜೇಬಿನ ಹೊರೆ ಕೂಡ ಹೆಚ್ಚಾಗುತ್ತೆ ಅಂತ ತಿಳಿಸಿದ್ದಾರೆ. ಅದೇ ರೀತಿ FD ಹೂಡಿಕೆದಾರರಿಗೆ ರೆಪೋ ದರ ಹೆಚ್ಚಳವಾದರೆ ಬಡ್ಡಿ ದರ ಏರಿಕೆ ಆಗುತ್ತೆ. ಇದರಿಂದ ಸೊ ನೀವು ಇದರಿಂದ ಮಾಡಿರುವಂತಹ ಫಿಕ್ಸ್ಡ್ ಡೆಪಾಸಿಟ್ ಅಮೌಂಟು ಜಾಸ್ತಿ ಬರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟೆಲ್ಲ ಮಾಹಿತಿ, ಅಂದರೆ ಮೀನ್ಸ್ interest ಎಷ್ಟೆಲ್ಲ ಬರುತ್ತೆ ಅಂತ ತಿಳ್ಕೊಂಡ್ರಿ ಈ ವಿಡಿಯೋದಲ್ಲಿ. I hope ನಿಮಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.